ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಅಂಟಿನುಂಡೆ ಮಾಡೋದನ್ನು ತೋರಿಸ್ತೀನಿ. ಅಂಟಿನುಂಡೆಗೆ ಬೇಕಾಗುವ ಸಾಮಗ್ರಿಗಳು: ಅಂಟು, ಗೋಡಂಬಿ, ಕಸಕಸೆ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ, ಸಿರಂಜಿ ಕಾಳಿದು, ಕಲ್ಲಂಗಡಿ ಬೀಜ, ಗೇರೆಕಾಯಿ, ಸೂರ್ಯಕಾಂತಿ ಬೀಜ, ಅಕ್ರೋಟು, ಕುಂಬಳಕಾಯಿ ಬೀಜ, ಏಲಕ್ಕಿ ಪುಡಿ, ಉಪ್ಪು, ಉತ್ತುತ್ತಿ, ಕೊಬ್ಬರಿ, ತುಪ್ಪ, ಬೆಲ್ಲ. ಕೊಬ್ಬರಿನ ಈ ಥರ ಪೌಡ್ರ್ ಮಾಡ್ಕೋಬೇಕು, ಈ ಥರ ಚೆನ್ನಾಗಿ ಸಣ್ಣದಾಗಿ. ಆಮೇಲೆ ಉತ್ತುತ್ತಿನೂ ಈ ಥರ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಎರಡನ್ನೂ ಒಟ್ಟಿ ಪಾತ್ರೆನ ಕಾಸಕ್ಕಿಟ್ಟಿದ್ದೀನಿ. ಇದ್ರೊಳಗೆ ನಾನು ತುಪ್ಪ ಹಾಕೊತೀನಿ. ಅಂಟಿಗೆ ಹುರಿಯಕ್ಕೆ ಬೇಕಲ್ಲ, ಅದಕ್ಕೆ ತುಪ್ಪ ಕರಗಿಸ್ಕೊತಾ ಇದ್ದೀನಿ ನಾನೀಗ. 50 ಗ್ರಾಮ್ ತುಪ್ಪ ಹಾಕಿದ್ದೀನಿ ನಾನು ಅಂಟು ಹುರಿಯೋಕ್ಕೋಸ್ಕರ. ಇದು ಸ್ವಲ್ಪ ಕರಗಲಿ ಅಂತಂದು ಹಿಂಗೆ ಬಿಸಿ ಮಾಡಿದ ಬಾಣಲಿಗೆ ಹಾಕಿದ್ದೀನಿ. ತುಪ್ಪ ಕಾದಿದೆ, ಇದಕ್ಕೆ ಅಂಟು ಹಾಕ್ಕೊತಾ ಇದ್ದೀನಿ ನಾನೀಗ. ಅಂಟು ಈ ಥರ ಚೆನ್ನಾಗಿ ಅಳ್ಕೋಬೇಕದು. ಕೊಬ್ಬರಿ ಬಿಸಿ ಮಾಡೋದಕ್ಕೆ ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ನಾವು ಒಂದೊಂದು ಸರಿ ಉರಿಬೇಕಾದ್ರೂ ತುಪ್ಪ ಹಾಕ್ಕೊಂಡ್ಲೇಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಬೇಕು ತುಪ್ಪ ಇದಕ್ಕೆ. ಈ ಥರ ಕೊಬ್ಬರಿ ಬಿಸಿ ಮಾಡ್ಕೊತಾ ಇದ್ದೀನಿ ನಾನು. ಕೊಬ್ಬರಿ ಜಾಸ್ತಿ ಇರೋದ್ರಿಂದ ಎರಡು ಸರಿ ಹಾಕ್ಕೊತೀನಿ ನಾನು ಇದನ್ನ, ಕೈ ಆಡ್ಸೋಕ್ಕಾಗಲ್ಲ ಇಲ್ಲಾಂದರೆ. ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು ಇದನ್ನ, ಮೇಲೆ ಕೆಳಗೆ ಮಾಡಬೇಕು, ಚೆನ್ನಾಗಿ ಹೊಂದ್ಕೊಳತ್ತೆ ಅವಾಗ ತುಪ್ಪ ಎಲ್ಲ ಕಡೆಗೂ ಹೊಂದ್ಕೊಳತ್ತೆ ಅದು. ಕೊಬ್ಬರಿ ಆಗಿದೆ, ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಅಂಟಿ ಹಾಕಿದ್ನಲ್ಲ ಅದೇ ಪಾತ್ರೆಗೆ ಮತ್ತೆ ಹಾಕ್ಕೊತಾ ಇದ್ದೀನಿ ಈಗ. ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇನ್ನೂ ಸ್ವಲ್ಪ ಕೊಬ್ಬರಿ ಇದೆಯಲ್ಲ ಅದನ್ನ ಮತ್ತೆ ಬಿಸಿ ಮಾಡ್ಕೊತೀನಿ ನಾನೀಗ.
ತುಪ್ಪ ಮತ್ತೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉತ್ತುತ್ತಿ ಎಲ್ಲ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕೊಬ್ಬರಿ 1 kg ಅಷ್ಟಿತ್ತು, ಉತ್ತುತ್ತಿನೂ 1 kg ಅಷ್ಟಿದೆ. ಎರಡನ್ನೂ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಥರ ಕೊಬ್ಬರಿನೂ ಆಗಲೇ ಮಾಡ್ಕೊಂಡೆ, ಈಗ ಉತ್ತುತ್ತಿ ಮಾಡ್ಕೊತಾ ಇದ್ದೀನಿ. ಈಗ ಅದ್ರ ಜೊತೆಗೇ ಉತ್ತುತ್ತಿನೂ ಹುರಿದು ಹಾಕ್ತಾಯಿದ್ದೀನಿ ನನಗೆ. ಉತ್ತುತ್ತಿ ಹುರ್ಕೊಂಡಾಗಿದೆ. ಈಗ ಬೆಲ್ಲ ಹಾಕ್ಬಿಟ್ಟು ತುಪ್ಪದಲ್ಲಿ ಪಾಕ ಮಾಡ್ಕೊಳೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೊಂದು 100 ಗ್ರಾಮ್ ತುಪ್ಪ ಬೇಕಾಗುತ್ತೆ. 100 ಗ್ರಾಮ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ನೀರಿಗೆ ಮಾಡ್ಕೊಳ್ರಿ ಇದನ್ನು. ನೀರಿಗಾಗ ಒಂದ್ಗನ ಮಾಡ್ಕೊಂಬಿಟ್ಟು ಮತ್ತೆ ಕಡಿಮೆ ಬಿತ್ತು ಅಂದರೆ ಮತ್ತೆ ಹಾಕ್ಕೋಬೋದು ನೀವು. ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ ನನಗೆ ಇದಕ್ಕೆ. ಇದು 1 kg ಮೇಲೆ ಅನ್ನಂಗಿದೆ ಬೆಲ್ಲ. ಅದು ಉತ್ತುತ್ತಿ ಅವೆಲ್ಲ ಜಾಸ್ತಿ ಇದಾವಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಇದನ್ನು. ಇದು ತುಪ್ಪದಲ್ಲೇ ಪಾಕ ಮಾಡೋರು ಮಾಡ್ತಾರೆ, ಕೆಲವರು ನೀರಲ್ಲೂ ಸತಾಗೂ ಮಾಡ್ತಾರೆ. ಇದನ್ನು ನೀರು ಹಾಕಿನೂ ಮಾಡ್ಬೋದು ನೀವು, ತುಪ್ಪದಲ್ಲೂ ಮಾಡ್ಕೋಬೋದು. ನಿಮಗೆ ಯಾವ್ದು ಅನುಕೂಲನೋ ಅದನ್ನು. ಚೆನ್ನಾಗಿ ಕರಗಬೇಕಿದು, ಇದರಲ್ಲಿರೋ ಹಳ್ಳೆಲ್ಲ ಚೆನ್ನಾಗಿ ಕರಗಿ ಈ ಥರ ಕರಗಿಸ್ಕೊಳ್ರಿ. ತುಪ್ಪ ಜಾಸ್ತಿ ಇಲ್ಲ ಅನ್ನೋರು ಬೇಕಿದ್ರೆ ನೀರನ್ನು ಹಾಕ್ಕೊಂಡು ಇದು ಮಾಡ್ಕೋಬೋದು. ಅದನ್ನು ಚೆನ್ನಾಗಿ ಈ ಥರ ಮೇಣ ಬರೋಂಗೆ ಕಲಸ್ಕೋಬೇಕಿದನ್ನ ಚೆನ್ನಾಗಿ ಚೆನ್ನಾಗಿ ಈ ಥರ ಜಿಗಿ ಬರುತ್ತೆ ಅವಾಗ ಚೆನ್ನಾಗಿ ಈ ಥರ ಕಲಿಸ್ಕೊಂಡಷ್ಟು ಆವಾಗ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಅನುಕೂಲ ಆಗುತ್ತೆ. ಆವಾಗ ಇದು ಕಲಸಾದ್ಮೇಲೆ ತುಪ್ಪ ಹಿಂಗೆ ಮೇಲೆ ಬರುತ್ತಲ್ಲ, ಆ ಟೈಮಲ್ಲಿ ಆಳ್ವೆ ಅಂತ ಸಿಗುತ್ತೆ, ಅದನ್ನ ಹಾಕ್ಕೋಬೇಕು. ಇದಕ್ಕೆ ಆಳ್ವೆ ಹಾಕಿದ್ದೀವಲ್ಲ, ಈಗ ಚೆನ್ನಾಗಿ ಬೆಲ್ಲದ ಜೊತೆ ಹೊಂದ್ಕೊಳತ್ತೆ, ಚೆನ್ನಾಗಿ ಕಲಸ್ಕೊಳ್ರಿ ಈ ಥರ. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಆಮೇಲೆ ಉಪ್ಪು ಸ್ವಲ್ಪ, ಒಂದು ಸ್ವಲ್ಪ ಸಿಹಿ ಅಡುಗೆ ಅಲ್ಲ ಅಂತಂದು ಉಪ್ಪು ಹಾಕ್ತೀವಿ ಅಷ್ಟೇ, ಸ್ವಲ್ಪನೇ. ಆಮೇಲೆ ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕಿ ಆದಮೇಲೆ ಇದು ಬಾದಾಮ್ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ ಅರ್ಧಂಬರ್ಧ ಚೆಜ್ಬಿಟ್ಟು ಬಾದಾಮ್ ಪೌಡ್ರು. ಈ ಡ್ರೈ ಫ್ರೂಟ್ಸ್ ಎಲ್ಲವನ್ನೂ ಹಾಕ್ತಾಯಿದ್ದೀನಿ. ಹಿಂಗೆ ಗೋಡಂಬಿ, ದ್ರಾಕ್ಷಿ ಎಲ್ಲ ಇದಾವಲ್ಲ, ಪೌಡ್ರ್ ಮಾಡ್ಕೊಂಡಿರೋದು ಈ ಥರ ಅರ್ಧ ಅರ್ಧ ಇದನ್ನೆಲ್ಲ ಹಾಕ್ತಾಯಿದ್ದೀನಿ ನಾನು. ಈ ಥರ ಅರ್ಧಂಬರ್ಧ ಚೆಚ್ಕೊಂಬಿಡ್ರಿ, ನಿಮಗೆ ಎಷ್ಟು ದಪ್ಪಗೆ ಬೇಕೋ ಅಷ್ಟು ದಪ್ಪಗೆ, ಇಲ್ಲಾಂದರೆ ಸಣ್ಣ ಕೂಡ ಮಾಡ್ಕೋಬೋದು. ಇವನ್ನೆಲ್ಲ ಹಾಕ್ತಾಯಿದ್ದೀನಿ ನಾನು ಡ್ರೈ ಫ್ರೂಟ್ಸ್ ಎಲ್ಲದನ್ನೂ. ಎಲ್ಲ ತೋರಿಸಿದ್ನಲ್ಲ ಫಸ್ಟಿಗೆ, ಅವನ್ನೆಲ್ಲ ಈ ಥರ ಚೆಚ್ಕೊಂಡಿದ್ದೀನಿ ಅರ್ಧಂಬರ್ಧ. ಎಲ್ಲದನ್ನು ಹಾಕ್ಬಿಡೋದು, ಎಲ್ಲ ಹಾಕ್ಬಿಟ್ಬೇಕು ಈ ಥರ. ಎಲ್ಲ ಹಾಕ್ಬಿಟ್ಟು ಒಂದ್ಸರಿ ಮೇಲೆ ಕೆಳಗೆ ಮಾಡ್ಕೊಳ್ರಿ, ಬೆಲ್ಲದಲ್ಲಿ ಮಿಕ್ಸ್ ಆಗುತ್ತೆ ಚೆನ್ನಾಗಿ ಅವಾಗದು ಈ ಥರ.
ನಿಮಗೆ ನೀರಿನ ಪಾಕ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂತಂದರೆ ತುಪ್ಪ ಕಡಿಮೆ ಈ ಥರ ಕಲಿಸಿದಾಗ ತುಪ್ಪ ಕಡಿಮೆ ಬಂತು ಅಂತಂದ್ರೆ ಇನ್ನು ನೀವು ಈ ಬಿಸಿ ಇದ್ದಾಗಲೇ ತುಪ್ಪ ಹಾಕೊಂಡ್ರೆ ಮತ್ತೆ ಕರಗ್ಬಿಡುತ್ತೆ ಹಂಗೆ ಅದು ಬಿಸಿ ಒಳಗೇನೆ. ಈ ಥರ ಇಷ್ಟು ಕಲಸ್ಕೊಂಡಾದ್ಮೇಲೆ ಇದು ಪಾತ್ರೆ ಹಿಡಿಯಲ್ಲ, ನಾನು ಬೇರೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ಇದನ್ನು. ಇದು ಕೊಬ್ಬರಿ ಉತ್ತುತ್ತಿ ತೋರಿಸಿ, ಕೊಬ್ಬರಿ ಉತ್ತುತ್ತಿ ಎಲ್ಲ ಇದೆ ಇದರೊಳಗೆ, ಅಂಟು ಕೊಬ್ಬರಿ ಉತ್ತುತ್ತಿ ಎಲ್ಲ ಇದೆ. ನಾನು ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ಅದನ್ನು. ಅಂಟು ಕೊಬ್ಬರಿ ಉತ್ತುತ್ತಿ ಎಲ್ಲ ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು, ಉತ್ತುತ್ತಿನ ಕೊಬ್ಬರಿನ ಎಲ್ಲದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡು ಆ ಬೆಲ್ಲದ ಪಾಕದನ್ನು ಇದಕ್ಕೆ ಹಾಕೊತೀನಿ. ತಗೊಂಡು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು ಜಾಸ್ತಿ, ಅದು ಸ್ವಲ್ಪ ಡ್ರೈ ಕಾಣಿಸ್ತು ನನಗೆ. ಒಣ ಒಣ ಕಾಣಿಸಿದ್ದಕ್ಕೆ ನಾನು ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಲ್ಲದನ್ನು ಇದ್ರ ಜೊತೆಗೀಗ. ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಇದು ಮಾಡ್ಕೊಳ್ರಿ ಇದನ್ನು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಥರ ಎಲ್ಲ ಉತ್ತುತ್ತಿದ್ದು ಅದನ್ನೆಲ್ಲ ತೋರಿಸಿದ್ನಲ್ಲ, ಅದನ್ನು ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಆರಿದ ಮೇಲೆ ಈ ಥರ ಚೆನ್ನಾಗಿ ಈ ಥರ ಇಚ್ಚಿಬಿಟ್ಟು ಹಿಂಗೆ ಇಚ್ಚಿಕ್ಕೊಳ್ರಿ ಕೈಯಲ್ಲಿ, ಹಿಂಗೆ ಮೆತ್ತಗೆ ಮಾಡ್ಕೊಂಡು ಈ ಥರ ಎಲ್ಲ ಹೊಂದ್ಕೊಳತ್ತೆ ಅವಾಗ. ಈ ಥರ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ ಎಲ್ಲದನ್ನೂ ಈ ಥರ ಮಾಡ್ಕೋಬೇಕು ಚೆನ್ನಾಗಿ. ಅವಾಗ ಚೆನ್ನಾಗಿ ಕಲ್ತ್ಕೊಳತ್ತೆ ಎಲ್ಲದನ್ನೂ. ಇದು ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಉಂಡೆ ಕಟ್ಟಿದರೆ ಚೆನ್ನಾಗಿ, ಸ್ವಲ್ಪ ಆರಿದ ಮೇಲೆ ಮತ್ತೆ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ತುಪ್ಪ ಎಲ್ಲ. ಭಾಳ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಡ್ರಿ ಇದನ್ನ, ಸ್ವಲ್ಪ ಬಿಸಿ ಇದ್ದಂಗ್ಲೇ ಹಿಂಗೆ ಕಟ್ಬಿಡ್ಬೇಕು, ಚೆನ್ನಾಗಿ ಬರುತ್ತೆ ಅವಾಗ. ಇಲ್ಲ ಅಂತಂದರೆ ಮತ್ತೆ ನೀವು ಇನ್ನೂ ಸ್ವಲ್ಪ ತುಪ್ಪ ಇದ್ರ ಜೊತೆಗೆ ಸೇರಿಸ್ಕೋಬೇಕಾಗತ್ತೆ. ಈ ಥರ ಬರುತ್ತಾ ಅಂತ ನೋಡ್ಕೊಳ್ರಿ. ಈ ಥರ ಬಂದ್ರೆಗಿನ್ನ ನೀವು ಕಟ್ಕೊಂಬಿಡ್ಬೋದು ಅವಾಗ. ಈ ಥರ ಬರಬೇಕು, ಟೈಟಾಗಿ ಕೂರಬೇಕಿದು. ಈ ಥರ ಕುಂತ್ರಿಗಿನ್ನ ಉಂಡೆ ಮಾಡೋಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಅವಾಗ. ಚೆನ್ನಾಗಿ ಕಲಸಾಗಿದೆ ಈಗ. ನಿಮಗೆ ಎಷ್ಟು ಸಣ್ಣದು ಬೇಕಂದರೆ ಸಣ್ಣದು, ದಪ್ಪದ ಬೇಕಂದರೆ ದಪ್ಪದು, ಈ ಥರ ಉಂಡೆ ಟೈಟಾಗಿ ಹಿಡ್ಕೊಂಡು ಕಟ್ಟಬೇಕು ಈ ಥರ. ಇದು ಟೈಟಾಗಿ ಹಿಡ್ಕೊಂಡ್ರಿಗಿನ್ನ ಹಿಂಗೆ ಬಿಚ್ಚಲ್ಲ ಅವಾಗ, ಇಲ್ಲಾಂದರೆ ಉದುರುತ್ತೆ ಅದು ಹಿಂಗೆ. ಮತ್ತು ಸ್ವಲ್ಪ ಆರ್ತು ಅಂತಂದರೆ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡು ಹಂಗೆ ಕಟ್ಕೊತ ಹೋಗ್ಬೋದು ಹಿಂಗೆ. ಈ ಥರ ಬರ್ತವೆ ಚೆನ್ನಾಗಿ. ನೀವು ಯಾವಾಗ ಕಟ್ತೀರಲ್ಲ ಸ್ವಲ್ಪ ಉದುರು ಅನ್ಸಿದ್ರಿಗಿನ್ನ ಒಂದು 4 ಚಮಚ ತುಪ್ಪ ಹಾಕ್ಕೊಂಡು ಮತ್ತೆ ಅದನ್ನೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟಷ್ಟಕ್ಕೆ ಕಲಸ್ಕೊಂಡು ಕಲಸ್ಕೊಂಡು ತುಪ್ಪ ಹಾಕ್ಕೊಂಡು ಉಂಡೆ ಮಾಡ್ಕೊಂಬಿಡ್ರಿ, ಚೆನ್ನಾಗಿ ಬರ್ತಾವೆ ಅವಾಗ. ಈ ಥರನೇ ಕಟ್ಕೊತ ಹೋಗಬೇಕು ಫಾಸ್ಟಾಗಿ, ಇಲ್ಲಾಂದರೆ ಮತ್ತೆ ಫುಲ್ ಡ್ರೈ ಆಗ್ತಾ ಅದು ಒಣ ಒಣದಾಗ್ಬಿಡ್ತೈತೆ ಪುಡಿ ಎಲ್ಲ ಅದು.
ಹಿಂಗೆ ಕಟ್ತಾಯಿದ್ರೆ ಏನೂ ಅನ್ಸಂಗಿಲ್ಲ. ನೀಟಾಗಿ ಕಟ್ಕೊಂಡ್ರೆ ಈ ಥರ ಉಂಡೆ ಆಗಿ ಚೆನ್ನಾಗಿ ಬರ್ತವೆ ರೌಂಡ್ಗೆ. ಈ ಥರ ಮಾಡ್ಕೊಳ್ರಿ. ಈ ಥರ ಅಷ್ಟು ಮುಗಿದಾದ್ಮೇಲೆ ಎಷ್ಟಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಉಂಟು ಅಂಟಿನ ಉಂಡೆ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತ ಕಮೆಂಟ್ ಮಾಡಿ.